ಬಾಂಗ್ಲಾ ಕೋಲಾಹಲ, ಚೀನಾ ಪಾಕೀಸ್ತಾನ ಸುರಿದ ಹಾಲಾಹಲ. ಭಾರತಕ್ಕೆ ಹಾರಿ ಬಂದ್ರೂ ಜೀವ ಭಯದಲ್ಲಿ ಶೇಖ್ ಹಸೀನಾ.
I have my accountability to people, to the people.
Bangla ಆಂತರಿಕ ಯುದ್ಧಕ್ಕೆ ಬಾಹ್ಯ ಬೆಂಬಲ, ಭಾರತಕ್ಕೂ ಇದು ಎಚ್ಚರಿಕೆಯ ಕರೆಗಂಟೆ.
Prime Minister Sheikh Hasina, she requested approval to come for the moment to India.
First Voice News ವಾಹಿನಿಯ ವೀಕ್ಷಕರಿಗೆಲ್ಲ ಪ್ರೀತಿಯ ಸ್ವಾಗತ. ಪಕ್ಕದ ಮನೆಗೆ ಬೆಂಕಿ ಬಿದ್ದಿದೆ ಅಂದ್ರೆ ಅದರ ಬಿಸಿ ನಮ್ಮನೆಗೂ ತಾಕದೇ ಇರೋದಿಲ್ಲ. ಸ್ವಲ್ಪ ಹೆಚ್ಚು ಕಡಿಮೆಯಾದ್ರೆ ಆ ಬೆಂಕಿ ನಮ್ಮನೆಗೂ ಅಂಟಿಕೊಳ್ಳೋ ಸಾಧ್ಯತೆ ಇರುತ್ತೆ. ಇದೀಗ ನೆರೆಯ ರಾಷ್ಟ್ರ ಬಾಂಗ್ಲಾದಲ್ಲಿ ಶುರುವಾಗಿರುವಂತಹ ದಂಗೆ ಕೋಲಾಹಲ ಕೇವಲ ಮೀಸಲಾತಿಗಷ್ಟೇ ಸೀಮಿತವಾಗಿಲ್ಲ. ಅದು ವಿದ್ಯಾರ್ಥಿಗಳ ಹೋರಾಟವಷ್ಟೇ ಅಲ್ಲ ಅನ್ನೋದು ಸ್ವತಃ ಅಲ್ಲಿನ ವಿದ್ಯಾರ್ಥಿಗಳಿಗೂ ತಿಳಿದ ಹಾಗಿಲ್ಲ. ಒಂದು ದೇಶದ ವಿರುದ್ಧ ಅದೇ ದೇಶದಲ್ಲಿ ಹೋರಾಟ ಶುರುವಾದ್ರೆ ಆ ಹೋರಾಟಕ್ಕೆ ಶತ್ರು ದೇಶಗಳು ಪ್ರತ್ಯಕ್ಷವಾಗಿ ಅಥವಾ ಪರೋಕ್ಷವಾಗಿ ಬೆಂಬಲ ಕೊಡೋದು ಹೊಸದೇನೂ ಅಲ್ಲ. ಅದರಲ್ಲೂ ಪಾಕಿಸ್ತಾನ ಹಾಗೂ ಚೀನಾ ಅನ್ನೋ ಕುತಂತ್ರಿ ದೇಶಗಳು ಇಂತಹ ಕೆಲಸದಲ್ಲಿ ಎತ್ತಿದ ಕೈ. ಬಾಂಗ್ಲಾದೇಶದಲ್ಲಿ ಭಯಂಕರ ಬಹುಮತದಲ್ಲಿ ಗೆದ್ದಿದ್ರು. ಇವತ್ತು ಪ್ರಧಾನಿ ಶೇಖ್ ಹಸೀನಾ ಜೀವ ಭಯದಿಂದ ಓಡಿ ಬಂದು ಭಾರತದ ಆಶ್ರಯ ಪಡ್ಕೊಂಡಿದ್ದಾರೆ. ಭಾರತದಿಂದ ಇಂಗ್ಲೆಂಡ್ಗೆ ಪರಾರಿಯಾಗೋ ಹಸೀನಾ ಪ್ರಯತ್ನಕ್ಕೆ ಇದೀಗ ಇಂಗ್ಲೆಂಡ್ ಕೂಡ ತಣ್ಣೀರೆರಚಿದೆ. ಹೀಗೆ ಓಡಿ ಬರೋರನ್ನೆಲ್ಲ ಕೈಬೀಸಿ ಕರ್ಕೊಳ್ಳೋ ಇಂಗ್ಲೆಂಡ್ ಅದ್ಯಾಕೋ ಶೇಖ್ ಹಸೀನಾ ಅವರಿಗೆ ರೆಡ್ ಸಿಗ್ನಲ್ ತೋರಿಸಿದೆ. ಸದ್ಯಕ್ಕಂತೂ ಬಾಂಗ್ಲಾದಲ್ಲಿ ಶೇಖ್ ಆಗಿರೋ ಶೇಖ್ ಹಸೀನಾಗೆ ಭಾರತವೇ ಗತಿಯಾಗಿದೆ. ವಿಚಿತ್ರ ನೋಡಿ, ಜಗತ್ನಲ್ಲಿ 50ಕ್ಕೂ ಹೆಚ್ಚು ಮುಸ್ಲಿಂ ರಾಷ್ಟ್ರಗಳಿದ್ರೂ ಬಾಂಗ್ಲಾದಂತಹ ಕಟ್ಟರ್ ಮುಸ್ಲಿಂ ದೇಶದ ಪ್ರಧಾನಿಯ ತಲೆ ಕಾಯೋದಕ್ಕೆ ಭಾರತವೇ ಬೇಕಾಯಿತು. ಕೆಲವು ದಿನಗಳ ಮಟ್ಟಿಗಂತೂ ಹಸೀನಾ ಭಾರತದಲ್ಲಿ ಸುರಕ್ಷಿತವಾಗಿ ಇರೋದ್ರಲ್ಲಿ ಅನುಮಾನವೇ ಇಲ್ಲ.
Speaker sir, on 5th August, demonstrators converged in Dhaka despite the curfew. Our understanding is that after a meeting with leaders of the security establishment, Prime Minister Sheikh Hasina apparently decided to resign. At very short notice, she requested approval to come for the moment to India. We simultaneously received a request for flight clearance from the Bangladesh authorities.
She arrived yesterday evening in Delhi.
ಇದೇ ಹಸೀನಾ ತಂದೆ ಮುಜೀಬುರ್ ರೆಹಮಾನ್ ಅವರನ್ನು ಕೊಲೆ ಮಾಡಲಾಗಿತ್ತು. ಎಷ್ಟಕ್ಕೂ ಇವರು ಸ್ವತಂತ್ರ ಬಾಂಗ್ಲಾದೇಶದ ರಚನೆಗೆ ಕಾರಣವಾಗಿದ್ದಂತಹ ವ್ಯಕ್ತಿ. ಸ್ವಾತಂತ್ರ್ಯ ನಂತರ ದೇಶ ಇಬ್ಬಾಗವಾದಾಗ ಈಗಿನ ಬಾಂಗ್ಲಾ ಕೂಡ ಆಗ ಪಾಕಿಸ್ತಾನಕ್ಕೆ ಸೇರಿತ್ತು. ಆದ್ರೆ ಬಾಂಗ್ಲಾ ಮತ್ತೊಂದು ದಿಕ್ಕಿನಲ್ಲಿದ್ದಂತಹ ಕಾರಣಕ್ಕೆ ಪಾಕಿಸ್ತಾನದಿಂದ ಕಡೆಗಣಿಸಲ್ಪಟ್ಟಿತ್ತು. ಇದರಿಂದಾಗಿ ಬಾಂಗ್ಲಾದ ಜನ ದಂಗೆ ಎದ್ದಾಗ ಪಾಕಿಸ್ತಾನ ತನ್ನ ಸೈನಿಕರ ಮೂಲಕ ಇಲ್ಲಿನ ಜನರನ್ನ ಅಮಾನುಷವಾಗಿ ನಡೆಸಿಕೊಂಡಿತ್ತು. ಆ ಸಮಯದಲ್ಲಿ ಪಾಕಿಸ್ತಾನಕ್ಕೆ ಬುದ್ಧಿ ಕಲಿಸೋ ಕಾರಣಕ್ಕೆ ಭಾರತದ ಪ್ರಧಾನಿಯಾಗಿದ್ದ ಇಂದಿರಾ ಗಾಂಧಿಯವರು ಬಾಂಗ್ಲಾದೇಶ ಸ್ವತಂತ್ರ ದೇಶವಾಗೋದಕ್ಕೆ ಸಹಕಾರವನ್ನ ಕೊಡ್ತಾರೆ. ಪಾಕಿಸ್ತಾನದ ವಿರುದ್ಧ ಭಾರತದ ಸೇನೆಯನ್ನೂ ನಿಲ್ಲಿಸ್ತಾರೆ. ಹೀಗೆ ಬಾಂಗ್ಲಾ ಸ್ವತಂತ್ರ ದೇಶ ಆಗೋದಕ್ಕೆ ಮುಜೀಬುರ್ ರೆಹಮಾನ್ ಜೊತೆಗೆ ಭಾರತ ಕೂಡ ಕಾರಣ ಆಗಿತ್ತು. ನಂತರ ಬಾಂಗ್ಲಾದೇಶದ ಜನರೇ ಮುಜೀಬುರ್ ರೆಹಮಾನ್ ಅವರನ್ನ ಕೊಲೆ ಮಾಡ್ತಾರೆ. ಇದೀಗ ಸುಮಾರು 15 ವರ್ಷಗಳಿಂದ ಬಾಂಗ್ಲಾದೇಶದ ಪ್ರಧಾನಿಯಾಗಿರೋ ಮುಜೀಬುರ್ ರೆಹಮಾನ್ ಮಗಳು ಶೇಖ್ ಹಸೀನಾ ಹಳೆಯ ಋಣದ ಕಾರಣಕ್ಕೆ ಭಾರತದ ಪರವಾಗಿದ್ರು. ಮುಸ್ಲಿಂ ರಾಷ್ಟ್ರವಾಗಿದ್ರೂ ಪಾಕಿಸ್ತಾನದ ಪರವಾಗಿರದೆ ಭಾರತದ ಪರವಾಗಿರುವಂತಹ ಕಾರಣಕ್ಕೆ ಪಾಕಿಸ್ತಾನಕ್ಕೆ ಬಾಂಗ್ಲಾದೇಶದ ಮೇಲೊಂದು ಕಣ್ಣಿದ್ದೇ ಇತ್ತು. ಇದೇ ರೀತಿ ಭಾರತದ ಅಕ್ಕಪಕ್ಕದ ದೇಶಗಳಿಗೆ ಚಿಲ್ಲರೆ ಸಹಾಯ ಮಾಡಿ ಅವರನ್ನ ತನ್ನ ನಿಯಂತ್ರಣದಲ್ಲಿ ಇಟ್ಕೊಳ್ಳೋದು ಚೀನಾ ಅನ್ನೋ ಕುತಂತ್ರಿ ದೇಶದ ಹಳೆಯ ಚಾಳಿ. ಶ್ರೀಲಂಕಾ, ಪಾಕಿಸ್ತಾನ, ನೇಪಾಳ, ಮಯನ್ಮಾರ್, ಭೂತಾನ್ ದೇಶಗಳನ್ನ ತನ್ನ ಹಿಡಿತದಲ್ಲಿ ಇಟ್ಕೊಳ್ಳುವಂತಹ ಚೀನಾ ಬಾಂಗ್ಲಾದೇಶವನ್ನೂ ಬಳಸಿಕೊಳ್ಳುವಂತಹ ಪ್ರಯತ್ನವನ್ನ ಮಾಡ್ತು. ಆದ್ರೆ ಬಾಂಗ್ಲಾ ಪ್ರಧಾನಿ ಶೇಖ್ ಹಸೀನಾ ಭಾರತದ ಪರವಾಗಿದ್ದರಿಂದ ಚೀನಾಗೆ ಸಹಿಸೋದು ಕೂಡ ಕಷ್ಟವಾಗಿತ್ತು. ಯಾವಾಗ ಬಾಂಗ್ಲಾದಲ್ಲಿ ಕೆಲವು ತಿಂಗಳಿನಿಂದ ಮೀಸಲಾತಿ ಹೋರಾಟ ಶುರುವಾಯಿತೋ ಆಗ ಪಾಕಿಸ್ತಾನ ಹಾಗೂ ಚೀನಾ ಆ ಹೋರಾಟವನ್ನ ದಂಗೆಯಾಗೋ ಹಾಗೆ ಪೆಟ್ರೋಲ್ ಅನ್ನ ಸುರಿದಿದ್ವು.
The students has 9-point demand, but as the Prime Minister was refusing and not taking any action, so the students later put the issue in 1-point demand, that is, the Prime Minister has to step down.
ಎಷ್ಟಕ್ಕೂ ಈ ಮೀಸಲಾತಿಯನ್ನ ತಂದಿದ್ದು ಸ್ವತಂತ್ರ ಬಾಂಗ್ಲಾದೇಶಕ್ಕಾಗಿ ಹೋರಾಡಿದ ಸೈನಿಕರು ಹಾಗೂ ಅವರ ಕುಟುಂಬದವರಿಗಾಗಿ. ಆ ಕುಟುಂಬದವರಿಗೆ ಸರ್ಕಾರಿ ಕೆಲಸದಲ್ಲಿ 30% ಮೀಸಲಾತಿ ಇರೋದನ್ನ ಅಲ್ಲಿನ ಯುವ ಸಮುದಾಯ ಹಾಗೂ ವಿದ್ಯಾರ್ಥಿಗಳು ವಿರೋಧ ಮಾಡಿ ಹೋರಾಟವನ್ನ ಶುರು ಮಾಡಿದ್ರು. ಪ್ರಧಾನಿ ಶೇಖ್ ಹಸೀನಾ ಆ ಮೀಸಲಾತಿಯ ಪರವಾಗಿದ್ರು. ಕೊನೆಗೆ ವಿರೋಧ ಜಾಸ್ತಿಯಾದಾಗ ಆ ಮೀಸಲಾತಿಯನ್ನ ವಾಪಸ್ ಪಡೆದಿದ್ರು.
I have to prove credibility, right? To whom? To whom? A terrorist party, a terrorist organization? No. I have my accountability to people, to the people. Whether people Accepted it or not.
ಆಗ್ಲೂ ದೇಶದೊಳಗೆ ನಡೀತಾ ಇದ್ದಂತಹ ದಂಗೆ ನಿಲ್ಲೋದಿಲ್ಲ ಅಂದ್ರೆ ಅದಕ್ಕೆ ಕಾರಣ ಪಾಕ್ ಹಾಗೂ ಚೀನಾ ಅನ್ನೋ ಬಾಹ್ಯ ಶಕ್ತಿಗಳು. ಚೀನಾ ಯಾವಾಗ್ಲೂ ಭಾರತದ ಸುತ್ತಮುತ್ತ ದೇಶಗಳನ್ನ ಬೆದರಿಸಿ ಅಥವಾ ಸಹಾಯ ಮಾಡಿ ತನ್ನ ಕಪಿಮುಷ್ಟಿಯಲ್ಲಿ ಇಟ್ಕೊಳ್ಳುವಂತಹ ಪ್ರಯತ್ನವನ್ನ ಮಾಡೋದಕ್ಕೆ ಇರುವುದು ಇದೊಂದೇ ಕಾರಣ. ಮುಂದೇನಾದ್ರೂ ಭಾರತದ ಮೇಲೆ ಯುದ್ಧ ಮಾಡುವಂತಹ ಸಂದರ್ಭ ಬಂದ್ರೆ ಭಾರತದ ಸುತ್ತಲೂ ಸೇನಾ ನೆಲೆ ಮಾಡಿಕೊಳ್ಳೋದಕ್ಕಾಗಿ ಚೀನಾ ಮಾಡ್ತಾ ಇರುವಂತಹ ತಂತ್ರ ಇದು. ಇಷ್ಟಕ್ಕೂ ಚೀನಾ ಈ ಕಾರಣಕ್ಕೆ ಯಾವ ದೇಶಗಳಿಗೆ ಸಹಾಯ ಮಾಡುತ್ತೋ ಆ ದೇಶಗಳು ಸರ್ವನಾಶ ಆಗಿ ಹೋಗುತ್ತೆ ಅನ್ನೋದಕ್ಕೆ ಶ್ರೀಲಂಕಾ, ನೇಪಾಳ ಹಾಗೂ ಪಾಕಿಸ್ತಾನಗಳೇ ಸಾಕ್ಷಿ. ಭಾರತ ದೇಶದೊಳಗೂ ಈ ರೀತಿಯ ಕುತಂತ್ರ ಮಾಡೋ ಪ್ರಯತ್ನ ನಡೆದೇ ಇದೆ. ಭಾರತ ಸರ್ಕಾರದ ವಿರುದ್ಧ, ದೇಶದ ವಿರುದ್ಧ ಕೆಲಸ ಮಾಡುವಂತಹ ಹೋರಾಟಕ್ಕೆ ಭರಪೂರವಾಗಿ ಚೀನಾ ಬೆಂಬಲ ಸಿಗುತ್ತೆ. ನಮ್ಮ ಕೆಲವು ನಾಯಕರು ಕೂಡ ಚೀನಾ ಜೊತೆಗೆ ಒಳ ಒಪ್ಪಂದವನ್ನ ಮಾಡಿಕೊಳ್ಳುವುದು ಕೂಡ ಇದೇ ಕಾರಣಕ್ಕೆ. ಆದರೆ ಬಾಂಗ್ಲಾದೇಶದಂತೆ ಚೀನಾದ ಬೇಳೆ ಭಾರತದಲ್ಲಿ ಸುಲಭವಾಗಿ ಬೇಯೋದಿಲ್ಲ. ಹಾಗಂತ ಈ ಅಪಾಯವನ್ನ ಕಡೆಗಣಿಸೋ ಹಾಗೂ ಕೂಡ ಇಲ್ಲ.
The situation in Bangladesh is still evolving. The Army Chief, General Waker-uz-Zaman, addressed the nation on 5th August. He spoke about assuming responsibility and constituting an interim government. We are in close and continuous touch with the Indian community in Bangladesh through our diplomatic missions.
ಹೊರಗಿನ ಶತ್ರುಗಳನ್ನ ಎದುರಿಸಿ ನಿಲ್ಲುವ ತಾಕತ್ತು ಭಾರತ ಸೈನ್ಯಕ್ಕಿದೆ. ಆದರೆ ಭಾರತಕ್ಕೆ ಒಳಗಿನ ಶತ್ರುಗಳ ಕಾಟವೇ ಹೆಚ್ಚು ಅಪಾಯಕಾರಿ. ಇಲ್ಲಿ ಜಾತಿ ಧರ್ಮಗಳ ಹೆಸರಲ್ಲಿ ಈ ಶತ್ರುಗಳು ದೇಶ ಒಡೆಯೋ ಪ್ರಯತ್ನವನ್ನ ಮಾಡ್ತಿದ್ದಾರೆ. ಅದಕ್ಕೆ ಪಾಕ್ ಹಾಗೂ ಚೀನಾ ಸಹಾಯ ಮಾಡೋದಕ್ಕೆ ತುದಿಗಾಲ್ನಲ್ಲಿ ನಿಂತಿರುತ್ತೆ. ಈಗ ಬಾಂಗ್ಲಾ ಹೊತ್ತಿ ಉರಿತಾ ಇರೋದು ಕೂಡ ಇದೇ ಕಾರಣಕ್ಕೆ. ಅಲ್ಲಿನ ವಿದ್ಯಾರ್ಥಿಗಳ ತಲೆಯಲ್ಲಿ ಶೇಖ್ ಹಸೀನಾ ವಿರೋಧಿ ಅಲೆಯ ಅಫೀಮನ್ನ ತುಂಬಿದಂತಹ ಪರಿಣಾಮಕ್ಕಾಗಿ ಈಗ ಬಾಂಗ್ಲಾ ಅರಾಜಕತೆಯಲ್ಲಿ ನರಳುತ್ತಾ ಇದೆ. ಸದ್ಯಕ್ಕೆ ಬಾಂಗ್ಲಾ ಸೇನೆಯ ಆಡಳಿತಕ್ಕೆ ಬಂದಿದ್ರೂ ಪರಿಸ್ಥಿತಿ ಹತೋಟಿಗೆ ಬಂದಿಲ್ಲ. ಈಗಾಗಲೇ ಗಲಭೆಯಲ್ಲಿ 400ಕ್ಕೂ ಹೆಚ್ಚು ಜನ ಸತ್ತಿದ್ದಾರೆ. ಭಾರತದ ಪರವಾಗಿರುವಂತಹ ಕಾರಣಕ್ಕೆ ಶೇಖ್ ಹಸೀನಾ ಪ್ರಾಣವೂ ಕೂಡ ಅಪಾಯದಲ್ಲಿದೆ. ಒಂದು ಅಂದಾಜಿನ ಪ್ರಕಾರ ಸುಮಾರು 4 ಲಕ್ಷಕ್ಕೂ ಹೆಚ್ಚು ಜನ ಈ ದಂಗೆಯಲ್ಲಿ ಪಾಲ್ಗೊಂಡಿದ್ದಾರೆ. ಅದರಲ್ಲಿ ಹೆಚ್ಚಿನವರು ಯುವಕರು ಹಾಗೂ ವಿದ್ಯಾರ್ಥಿಗಳು. ಇನ್ನು ಕೆಲವು ದಿನ ಹೀಗೆ ಮುಂದುವರೆದ್ರೆ ಬಾಂಗ್ಲಾದೇಶ ಆಪತ್ತಿಗೆ ಸಿಕ್ಕಿ ಹಾಕಿಕೊಳ್ಳುವುದರಲ್ಲಿ ಯಾವುದೇ ಅನುಮಾನ ಇಲ್ಲ. ದೇಶ ಆರ್ಥಿಕವಾಗಿ ಕುಸಿದು ಹೋಗೋದಂತೂ ಶತಸಿದ್ಧ. ಜೊತೆಗೆ ಇದೇ ದಂಗೆಯನ್ನ ಹಿಂದೂ ವಿರೋಧಿ ಯುದ್ಧವನ್ನಾಗಿ ತಿರುಗಿಸುವಂತಹ ಪ್ರಯತ್ನ ಕೂಡ ನಡೆದಿದೆ. ಬಾಂಗ್ಲಾದಲ್ಲಿ ಈಗ ಹಿಂದೂಗಳ ಮೇಲೆ ದಾಳಿಯಾಗ್ತಿದೆ. ಅನೇಕ ಹಿಂದೂಗಳನ್ನ ಕೊಲೆ ಮಾಡಲಾಗಿದೆ. ಹಿಂದೂ ದೇವಾಲಯಗಳನ್ನ ಧ್ವಂಸ ಮಾಡಲಾಗ್ತಾ ಇದೆ.
ಕೇವಲ ಮೀಸಲಾತಿ ಹೋರಾಟವಾಗಿದ್ರೆ ಇದೆಲ್ಲ ಕೂಡ ನಡೀತಾ ಇರಲಿಲ್ಲ. ಬಾಂಗ್ಲಾದಿಂದ ಎಲ್ಲಾ ಹಿಂದೂಗಳನ್ನ ಅಲ್ಲಿಂದ ಓಡಿಸೋ ಪ್ರಯತ್ನ ಕೂಡ ಪ್ರಾರಂಭ ಆಗಿದೆ.
वहां के हिंदुओं और सिखों को निशाना बनाया जा रहा है। उनकी व्यावसायिक संपत्ति, उनके घर, मंदिर, गुरुद्वारे, और ये वहां के हर जिले में कुछ ना कुछ घटनाएं हुई हैं। ये चिंताजनक है। आंदोलन हमारे खिलाफ नहीं था।
ಇದು ಭಾರತವನ್ನ ಇಕ್ಕಟ್ಟಿಗೆ ಸಿಲುಕಿಸುವಂತಹ ಚೀನಾ ಹಾಗೂ ಪಾಕಿಸ್ತಾನದ ಪ್ರಯತ್ನ ಅನ್ನೋದು ಯಾರಿಗಾದ್ರೂ ಕೂಡ ಗೊತ್ತಾಗುತ್ತೆ. ಒಟ್ಟಾರೆಯಾಗಿ ಭಾರತ ತುಂಬಾ ಎಚ್ಚರಿಕೆಯಿಂದ ಇರಬೇಕಾದಂತಹ ಸಮಯ ಇದು. ಗಡಿಭಾಗದಲ್ಲಿ ಭಾರತ ಸೇನೆಯ ಚಟುವಟಿಕೆ ಕೂಡ ಚುರುಕಾಗಿದೆ. ಪರಿಸ್ಥಿತಿಯ ಬಗ್ಗೆ ಸರ್ಕಾರ ಕೂಡ ಬಿರುಸಿನ ಚರ್ಚೆ ಹಾಗೂ ಸಮಾಲೋಚನೆಗಳನ್ನ ಪ್ರಾರಂಭ ಮಾಡಿದೆ. ಇದು ಭಾರತದ ಒಳಗೂ ಸರ್ಕಾರದ ವಿರುದ್ಧ ಷಡ್ಯಂತ್ರ ಮಾಡೋರಿಗೂ ಸುಗ್ಗಿ ಕಾಲ. ಹಾಗಾಗಿ ಬಾಂಗ್ಲಾ ಬೆಂಕಿಯ ಕಿಡಿ ಭಾರತದತ್ತ ಸಿಡಿಯುವ ಅಪಾಯವಂತೂ ಇದ್ದೇ ಇದೆ. ಮತ್ತಷ್ಟು ವಿಶೇಷ ಸುದ್ದಿ ಹಾಗೂ ಮಾಹಿತಿಗಳಿಗಾಗಿ ಫಾಲೋ ಮಾಡಿ First Voice News Kannada.